ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಅದರಲ್ಲೂ ಮುಖ್ಯವಾಗಿ ಈ ಶಾಲೆಯ ಪ್ರಿನ್ಸಿಪಾಲ್ ಆಗಿರತಕ್ಕಂತಹ ಶ್ರೀಮತಿ ಮಂಜುಳಾ ಸುಬ್ರಹ್ಮಣ್ಯಂ ಹಾಗೂ ಪ್ರಿನ್ಸಿಪಾಲ್ ಆಗಿರತಕ್ಕಂತಹ ಶ್ರೀಯುತ ರಾಮಚಂದ್ರ ಅವರಿಗೂ ಕೂಡ ಆ, ನನ್ನ ನಮನಗಳು. ಅಷ್ಟೇ ಅಲ್ಲದೆ ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅವರಿಗೆ ಅವರ ಒಂದು ಪೋಷಕರು ಅಂದ್ರೆ ಪೇರೆಂಟ್ಸ್ ಅವರೆಲ್ಲರೂ ಇಲ್ಲಿ ನೆರೆದಿದ್ದೀರಿ. ನಿಮ್ಮೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ನಾವು ಇವತ್ತಿನ ದಿವಸ ಒಂದು ಪ್ರಮುಖವಾದ ವಿಷಯದ ಬಗ್ಗೆ ನಾವು ವಿಶ್ಲೇಷಣೆ ಮಾಡಬೇಕಾಗಿದೆ. ಅದೇನು ಅಂತಂದ್ರೆ, ಇಂದಿನ ಪೀಳಿಗೆಯ ಮಕ್ಕಳು ಅಂದ್ರೆ ನೀವೆಲ್ಲ, ಅದರಲ್ಲೂ ಯುವ ಜನಾಂಗ. ಸೊ ಇವರು ನಮ್ಮ ಕುಟುಂಬದ ಹಾಗೂ ಸಮಾಜದ ಹಾಗೂ ದೇಶದ ಸತ್ಪ್ರಜೆಗಳಾಗಕ್ಕೆ ಸಾಧ್ಯವಾ ಅಂತ ಅನ್ನೋದನ್ನು ನೋಡ್ಬೇಕಾಗಿದೆ. ಈಗ ನಾವು ಮೂವತ್ತು ನಲವತ್ತು ವರ್ಷದ ಕೆಳಗಿನ ಮಕ್ಕಳಿಗೂ ಇಂದಿನ ಒಂದು ಮಕ್ಕಳಿಗೂ ಕೂಡ ನಾವು ಒಂದು ಹೋಲಿಸಬೇಕಾಗಿದೆ. ಯಾವುದರಲ್ಲಿ ಅಂತಂದ್ರೆ ನಡೆ ನುಡಿಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ಪರ್ಟಿಕ್ಯುಲರ್ ಆಗಿ ಮನೆಯಲ್ಲಿ ತಂದೆ ತಾಯಿಯರು ಎಷ್ಟು ಜವಾಬ್ದಾರರಾಗಿದ್ದಾರೆ, ಮತ್ತೆ ಶಾಲೆಯಲ್ಲಿ ಶಿಕ್ಷಕರು ಎಷ್ಟು ಜವಾಬ್ದಾರರಾಗಿದ್ದಾರೆ, ಮಕ್ಕಳೆಷ್ಟು ಹೊಣೆ, ಸಮಾಜವೆಷ್ಟು ಹೊಣೆ, ಇದರಲ್ಲಿ ತಪ್ಪು ಯಾರದ್ದು, ಎಲ್ಲಿದೆ, ಸುಧಾರ್ಸಕ್ಕೆ ಏನಾರು ಸಾಧ್ಯವಿದೆಯಾ ಅನ್ನೋದನ್ನೆಲ್ಲ ನಾವು ಹಂತ ಹಂತವಾಗಿ ವಿಶ್ಲೇಷಣೆ ಮಾಡಬೇಕಾಗಿದೆ. ಈಗ ನಾವು ಪ್ರಾರಂಭದಿಂದ ಹೋಗೋಣ. ಅಂದ್ರೆ ಏನು ಅಂತಂದ್ರೆ ಅಸೆಂಡಿಂಗ್ ಆರ್ಡರ್ ಅಂತಾರಲ್ಲ, ಹಾಗೆ ಮೇಲೆ ಏರ್ತಾ ಹೋಗೋಣ. ಏನು ಅಂತ ಫಸ್ಟ್ ನಾವೆಲ್ಲರೂ ಕೂಡ ಹಿಂದೂಗಳು, ಹಿಂದೂ ಧರ್ಮವನ್ನು ನಾವು ಪಾಲನೆ ಮಾಡ್ತಾ ಇದ್ದೇವೆ. ಭಾರತವಾಸಿಗಳಾದ್ರಿಂದ ಭಾರತೀಯರು ಅಂತ ನಾವು ಕರೆಸ್ಕೊಂಡಿದೀವಿ. ಈಗ ಫಸ್ಟ್ ಅಲ್ಲಿ ಬರೀತಾರೆ ಅಪ್ಲಿಕೇಶನ್ ಅಲ್ಲಿ ಏನು ನ್ಯಾಷನಾಲಿಟಿ ಅಂತ, ಹಿಂದೂ, ಇಂಡಿಯನ್ ಅಂತ ಬರಿತೀವಿ. ಹಿಂದೂ ಅಂದ್ರೆ ಯಾರು ಅನ್ನೋದನ್ನ ಫಸ್ಟ್ ತಿಳ್ಕೊಂಡಿರ್ಬೇಕಲ್ವಾ? ಸೊ ಈಗ ಹಿಂದೂ ಅಂದ್ರೆ ಯಾರು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಹಿಂದೂ ಅಂದ್ರೇನು? ಹೀನಂ ದೂಷಯತಿ ಇತಿ ಹಿಂದೂ, ಹೀನವಾದದನ್ನು ದೂಷಣೆ ಮಾಡೋನು ಹಿಂದೂ ಅಂತ. ಬರೀ ಇದು ಅರ್ಥಕ್ಕಷ್ಟೇ ಹೇಳಿದ್ವಿ. ಹೀನವಾದದು ಯಾವುದು ಅಂತ ಮೊದಲು ನಾವು ತಿಳ್ಕೊಳ್ಬೇಕು. ಹೀನವಾದದು ಅಂತಂದ್ರೆ ವ್ಯರ್ ವರ್ಜ್ಯವಾದದು, ಬಿಡತಕ್ಕಂಥದ್ದು, ನಿಷಿದ್ಧವಾದ್ದು. ಅದು ಯಾವ ಯಾವ್ದಪ್ಪ ಅಂದ್ರೆ ಕೊಲೆ, ಸುಲಿಗೆ, ಅತ್ಯಾಚಾರ, ಭ್ರಷ್ಟಾಚಾರ, ಮೋಸ, ಸುಳ್ಳು, ಈ ರೀತಿಯ ಅನೇಕ ಪದಗಳನ್ನ ನಾವು ಪ್ರಯೋಗ ಮಾಡಬಹುದು. ಅದನ್ನೆಲ್ಲ ನಾವು ವರ್ಜಿಸಬೇಕು, ಅಂದ್ರೆ ಬಿಟ್ಬಿಡ್ಬೇಕು. ಯಾವ ಮನುಷ್ಯ ಈ ಯಾವುದು ಮಾಡಬಾರ್ದೋ ಅದನ್ನೆಲ್ಲ ಅವನು ಸಹಿಸ್ಕೊಳ್ಳೋದಿಲ್ವೋ, ಇದನ್ ಮಾಡಬಾರ್ದು, ಹೌದು ನನಗೆ ಇದು ಇಷ್ಟ ಇಲ್ಲ ಅಂತಾನೋ ಅವನು ಹಿಂದೂ. ಯಾರು ಇದಕ್ಕೆ ಒಳಪಡ್ತಾರೋ ಅಂದ್ರೆ ಇನ್ವಾಲ್ವ್ ಆಗ್ತಾರೋ ಅವರು ಹಿಂದೂ ಅಲ್ಲ. ಆದ್ದರಿಂದ ಹೀನಂ ದೂಷಯತಿ ಇತಿ ಹಿಂದೂ, ಹೀನವಾದುದನ್ನು ದೂಷಣೆ ಮಾಡೋನು, ತ್ಯಾಗ ಮಾಡೋನ್ ಹಿಂದೂ. ನೀವೆಲ್ಲಾರು ಇದಕ್ಕೆ ಒಳಪಟ್ಟಿದ್ದೀರಾ? ಒಪ್ಕೋತೀರಾ? ಕತ್ತಲ್ಲಾಡ್ಸಕೂಡ್ದು, ವಾಯ್ಸ್ ಬರ್ಬೇಕು. ಎಸ್ ಅನ್ ಹೌದು, ಅಷ್ಟೇನ್ ಜೋರ ಕಿರ್ಚ್ಬೇಕಾಗಿಲ್ಲ, ಆಮೇಲೆ ಅದು ಹಾರೋಗ್ಬಿಡುತ್ತೆ ಅಷ್ಟೇ. ಹೌದು ಹೌದು, ನಾವೆಲ್ಲರೂ ಇದಕ್ಕೆ ಒಳಪಟ್ಟಿದೀವಿ, ನಾವೆಲ್ಲ ಹಿಂದೂ ಅಂತ ಹೇಳ್ಬೇಕು ನೀವು. ಒಪ್ಪಿಗೆ ಇದೆ ತಾನೇ? ಸರಿ. ಈಗ ಧರ್ಮ ಅಂದ್ರೆ ಏನ್ ನೋಡ್ಬೇಕು. ಅಯ್ಯೋ ಧರ್ಮವಂತರಾಗಿರಿ, ಧರ್ಮ ಬಿಟ್ಟು ಬಾಳಬೇಡಿ ಅಂತ ಎಲ್ಲ ಹೇಳ್ತಿರ್ತಾರೆ. ಆ ಧರ್ಮಂ ಚರ ಅಂತ ಅಂತ ಅನ್ಬಿಟ್ಟು ಧರ್ಮವನ್ನು ಆಚರಣೆ ಮಾಡು, ಧರ್ಮ ಬಿಟ್ಟು ನಡೆಯಬೇಡಿ, ಮೃತ್ಯು ಬೆನ್ನ ಹಿಂದಿದೆ ಅಂತ ಹೇಳ್ತಾರೆ. ಅಂದ್ರೆ ಮೃತ್ಯು ಅಂದ್ರೆ ಏನ್ ಸತ್ತೋಗ್ಬಿಡ್ತೀವಿ ಅಂತ ಅಲ್ಲ, ನಮ್ಮ ಅಧೋಗತಿ, ಡೌನ್ ಫಾಲ್ ಅಂತ ಹೇಳ್ತಾರೆ. ಹಾಗಾದ್ರೆ ಧರ್ಮ ಅಂದ್ರೆ
ರಾಮಾಯಣ ಕಥೆಗಳ ಬಗ್ಗೆ ಎಲ್ಲ ನಮ್ಮ ಮೇಡಮ್ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಇದು ಒಂದು ವಿಷಯದಲ್ಲಿ ನಮ್ಮ ಸ್ಕೂಲು ಚೆನ್ನಾಗೇ ಇದೆ, ಎಲ್ಲಾ ಮಕ್ಕಳಿಗೂ ಅದ್ರ ಬಗ್ಗೆ ಜ್ಞಾನ ಚೆನ್ನಾಗೇ ಇದೆ, ತುಂಬಾ ಚೆನ್ನಾಗಿದೆ ಅಂತ ನಾನು ಅನ್ಕೊಂಡಿದೀನಿ. ನೀವೆಲ್ಲ ಏನ್ ಹೇಳ್ತೀರಾ? ಪೇರೆಂಟ್ಸ್ ಏನ್ ಹೇಳ್ತೀರಾ? ಇವತ್ತು ಅದಕ್ಕೆ ಆಡ್ ಆನ್ ಆಗಿ ನಮ್ ಜೊತೆ ಶ್ರೀಮತಿ ವೀಣಾ ನಾಗರಾಜ್ ಅವರಿದ್ದಾರೆ. ಇವರು ಎಂ ಎ ಅರ್ಥಶಾಸ್ತ್ರ ಮಾಡಿದ್ದಾರೆ, ಮತ್ತೆ ಹಿಂದಿ ವಿಶಾರದದಲ್ಲಿ ಪ್ರವೀಣೆ, ಜೂನಿಯರ್ ಕರ್ನಾಟಕ ಸಂಗೀತ ಮತ್ತು ವೀಣೆಯನ್ನ ಮಾಡಿದ್ದಾರೆ. ಶೃಂಗೇರಿ ಸುರಸರಸ್ವತಿ ಸಭಾ ಇಲ್ಲಿನ ಸಂಸ್ಕೃತ ಪರೀಕ್ಷೆಗಳನ್ನ ಇದ್ ಮಾಡಿದ್ದಾರೆ ಅಲ್ವಾ, ಅಟೆಂಡ್ ಮಾಡಿದ್ದಾರೆ. ನೆಕ್ಸ್ಟ್ ಅನೇಕ ಚರ್ಚಾಕೂಟದಲ್ಲಿ ಸ್ಪರ್ಧೆ ಮಾಡಿ ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಮಾಡಿ ಗೋಲ್ಡ್ ಮೆಡಲ್ ಅನ್ನ ಪಡೆದಿರ್ತಾರೆ. ಮತ್ತೆ ಲಲಿತಾ ಸಹಸ್ರನಾಮಕ್ಕೆ ಅರ್ಥಸಹಿತವಾಗಿ ಅನೇಕ ತರಗತಿಗಳನ್ನ ತಗೊಂಡಿದ್ದಾರೆ. ವಿಷ್ಣು ಸಹಸ್ರನಾಮದ ಬಗ್ಗೆ ಅನೇಕ ತರಗತಿಗಳನ್ನ ತಗೊಂಡಿದ್ದಾರೆ. ಶ್ರೀಮದ್ ಭಗವದ್ಗೀತೆ ಬಗ್ಗೆ ಮತ್ತೆ ಭಾಗವತದ ಬಗ್ಗೆ, ಉಪನಿಷತ್ ಬಗ್ಗೆಗಳು ಸಹ ಇವರ ಅರ್ಥಸಹಿತ ಕ್ಲಾಸ್ಗಳನ್ನ ತಗೊಂಡಿರ್ತಾರೆ. ಇವ್ರ ಜೊತೆಗೆ ಇವರ ಕುಮಾರಿ ಶ್ರೀಮತಿ ನಮಿತಾ ನಾಗರಾಜ್ ಅವರು ಸಹ ಇದ್ದಾರೆ. ಇವರದೊಂದು ಯೂಟ್ಯೂಬ್ ಚಾನೆಲ್ ಇದೆ, ವೀಣಾ ನಾಗರಾಜ್ ಬೆಂಗಳೂರು ಅಂತ. ಇದರಲ್ಲಿ ಅನೇಕ ಲಘು ಇವರೇ ಸ್ವಯಂ ವಿರಚಿತ ಕೃತಿಗಳನ್ನ ಅಲ್ಲಿ ಪ್ರಸ್ತುತಪಡಿಸಿದ್ದಾರೆ. ದಿವ್ಯ ಮಂಗಳ ಕೃತಿಗಳು ಎಂಬ ಸ್ವರಚಿತ ಗೀತೆಗಳ ಪುಸ್ತಕ ಹಾಗೂ ಲಾಸ್ಯ ಲಹರಿ ಎಂಬ ಸಿಡಿಯನ್ನ ಹೊರತಂದಿದ್ದಾರೆ ಮೇಡಮ್ ಅವರು. ವೀಣಾ ನಾಗರಾಜ್ ಬೆಂಗಳೂರು ಎಂಬ ಹೆಸರಿನಲ್ಲಿ ಯೂಟ್ಯೂಬ್ ಚಾನೆಲ್ ಒಂದಿದೆ. ನೆಕ್ಸ್ಟ್ ಅನೇಕ ಧಾರ್ಮಿಕ ಸಂಸ್ಥೆಗಳಲ್ಲಿ ಸಹ ಇವರು ಆಧ್ಯಾತ್ಮ ಪ್ರವಚನವನ್ನು ನೀಡಿದ್ದಾರೆ. ಇಂತಹ ಮಹನೀಯರನ್ನ ಇವತ್ತು ನಮ್ಮ ಶಾಲೆಗೆ ಸ್ವಾಗತಿಸಿ ಅವರ ಒಂದು ಜ್ಞಾನವನ್ನ ನಾವೆಲ್ಲರೂ ಸ್ವಲ್ಪ ಪಡೆದುಕೊಳ್ಳೋಣ ಅಂತ ಹೇಳಿ ಅವರನ್ನ ಕೋರ್ಕೊಳ್ತಾ ಇದ್ದೀನಿ.
ಯಾವ ನಿಯಮ ನಮ್ಮನ್ನು ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತೋ, ಯಾವ ನಿಯಮದಿಂದ ವ್ಯಕ್ತಿಯ ಹಾಗೂ ಸಮಾಜದ ಉದ್ಧಾರವಾಗುತ್ತೋ, ಯಾವ ನಿಯಮದಿಂದ ನಮಗೆ ಕಡೆಯದಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತೋ ಅಂತಹ ನಿಯಮಕ್ಕೆ ಧರ್ಮ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ವಿಶ್ಲೇಷಣೆ. ಏ ನ್ಯಾಯ ನೀತಿ ಧರ್ಮ ಏನೂ ಇಲ್ಲ ಅವರಿಗೆ, ಎಲ್ಲ ಬಿಟ್ಟಿದ್ದಾರೆ, ಅಧರ್ಮಿಗಳು ಅಂತ ಇರ್ತಾರೆ. ಅಲ್ಲಿ ಧರ್ಮ ಅಂದ್ರೆ ಏನು ಅಂತ ತಿಳ್ಕೊಬೇಕು ತಾನೆ ನಾವು. ಅದೊಂದು ರೂಲ್, ನಿಯಮ ಅಂತ ಹೇಳ್ತಾರೆ. ಅದನ್ನ ನಮ್ಮನ್ನ ಸನ್ಮಾರ್ಗದಲ್ಲೇ ಕರ್ಕೊಂಡು ಹೋಗ್ಬೇಕು. ಇದೇ ಮಾರ್ಗದಲ್ಲಿ ಹೋಗು, go in this path only. ಬೇರೆ ಕಡೆ ಹೋದ್ರೆ, ಅಪಮಾರ್ಗದಲ್ಲಿ ಹೋದ್ರೆ ನಿನಗೇನೋ ಕೆಡಕಾಗತ್ತೆ ಅಂತಾರೆ. ಅದರಿಂದ ಒಳ್ಳೆ ದಾರಿಲೇ ಹೋಗ್ಬೇಕು. ಆ ಒಳ್ಳೆ ದಾರಿ, ಸದ್ಗುಣಗಳು ಯಾವುದು ಅಂತ ನಾವ್ ಇವಾಗ ನೋಡೋಣಂತೆ. ಈ ತರ ಒಳ್ಳೆ ದಾರಿಲೇ ಹೋಗ್ಬೇಕು. ಇದರಿಂದ ನಮ್ಮ ಉದ್ಧಾರ ಆಗತ್ತೆ, ಅಂದ್ರೆ ಅಪ್ಲಿಫ್ಟ್ಮೆಂಟ್ ಆಗತ್ತೆ. ನಾವ್ ಎಷ್ಟೋ ಮೇಲೆ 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 ಏರ್ತೀವಿ, ಸುಧಾರಣೆಗೊಳ್ತೀವಿ, ಅಂದ್ರೆ ಮಾಡಿಫಿಕೇಶನ್ ಆಗತ್ತೆ ಏನ್ಬಿಟ್ಟು. ಮತ್ತೆ ಇದರಿಂದ ನಮ್ಮ ಕುಟುಂಬದ ಸದಸ್ಯರೆಲ್ಲರೂನು ಕೂಡ ತುಂಬಾ ಸಂತೋಷ ಪಡ್ತಾರೆ. ಸಮಾಜ ಅಂತ ಏನ್ ಕರಿತೀವಿ? ಸಮಾಜ ಅಂದ್ರೇನು? ಗ್ರೂಪ್ ಆಫ್ ಪೀಪಲ್ ಅಷ್ಟೇನೇನೆ ಸೊಸೈಟಿ ಅಂತ ಹೇಳಿದ್ರೆ. ಹೊರಗಡೆಯ ಒಂದು ಸಮಾಜವೂ ಕೂಡ ಇಂಥ ವ್ಯಕ್ತಿ, ಇಂಥ ಮಗಳು, ಇಂಥ ಮಗ ನೋಡು, ಇಂಥವ್ರ ತಂದೆ ತಾಯಿಯವರಿಗೆ ಅಂತ ಎಷ್ಟು ಹೆಮ್ಮೆ ಪಡ್ತಾರೆ. ನಮಗೆಲ್ಲ ಎಷ್ಟು ಖುಷಿ ಆಗತ್ತೆ, ಪ್ರೌಡ್ ಆಫ್ ಅವರ್ ಸೆಲ್ಫ್ಸ್ ಅಂತ ಅನ್ಬಿಟ್ಟು. ಆಮೇಲೆ ಕಡೆಗೆ ನಮಗೆ ಆಧ್ಯಾತ್ಮದ ಕಡೆಗೆ, ಆಧ್ಯಾತ್ಮ ಅಂದ್ರೇನು? ನಮ್ಮನ್ನ ನಾವು ತಿಳ್ಕೊಳ್ಳೋದ್ ಬಗ್ಗೆ, ನಾನ್ ಯಾರು, ಎಲ್ಲಿಂದ ಬಂದಿದ್ದೀನಿ, ಯಾತಕ್ಕೋಸ್ಕರ ಈ ಜನ್ಮ ಪಡೆದಿದ್ದೀನಿ, ಮನುಷ್ಯನ್ ಜನ್ಮ ನನಗೆ ಯಾಕೆ ಸಿಕ್ಕಿದೆ, ಮತ್ತೆ ಯಾಕಿಷ್ಟು ಕಷ್ಟಗಳು ಬರ್ತಾ ಇದೆ, ಒಂದ್ ಸ್ವಲ್ಪ ಸ್ವಲ್ಪ ಸುಖವೂ ಬರ್ತಾ ಇದೆ, ಒಂದ್ ಸ್ವಲ್ಪ ಸಂತೋಷ ಪಡ್ತೀನಿ, ಒಂದ್ ಸ್ವಲ್ಪ ಏನೋ ಸಂಕಟ ತೊಂದ್ರೆಯಿಂದ ಬಳಲ್ತೀನಿ, ಯಾಕೆ ಇದೆಲ್ಲ ಹಿಂಗಾಗತ್ತೆ, ಕಡೆಗೆ ಒಂದಿನ ಸಾಯ್ಬೇಕಾಗತ್ತೆ, ಸತ್ ಮೇಲೆ ಎಲ್ಲಿ ಹೋಗ್ತೀವಿ, ಮತ್ ಹುಟ್ತೀವ, ಇದೆಲ್ಲ ತಿಳ್ಕೊಳ್ಳೋದೆ ಆಧ್ಯಾತ್ಮ ಅಂತ ಅಂತ ಅನ್ಬಿಟ್ಟು. ಸೊ ಕಡೆಗೆ ಆ ಆಧ್ಯಾತ್ಮಕ್ಕೆ ನಾವು ಒಳಪಡ್ತೀವಿ, ಕಡೆಗೆ ಮತ್ತೆ ನಮಗೆ ಮೋಕ್ಷ ಸಿಗತ್ತೆ. ಮೋಕ್ಷ ಅಂದ್ರೆ ಮತ್ತೆ ಹುಟ್ಟು ಬರದಲ್ಲೇ ಇರೋದು, ಜನ್ಮವೇ ಇಲ್ಲ ಅಂದ್ರೆ ಪುನರ್ಜನ್ಮ, ನೋ ರೀಬರ್ತ್ ಅಟ್ ಆಲ್ ಅನ್ನೋದು ಸಿಗತ್ತೆ. ಅದೇ ನಮ್ಮ ಮನುಷ್ಯ ಜನ್ಮದ ಗುರಿ ಅಂತ ಅಂತ ಅನ್ಬಿಟ್ಟು ಇದಿಷ್ಟು ಕರ್ಕೊಂಡು ಹೋಗತ್ತೆ. ಧರ್ಮವಂತರಾಗಿ ನಾವು ನಡೆದುಕೊಂಡು ಬಾಳಿದ್ರೆ ಅಂತ ಅಂತ ಅನ್ಬಿಟ್ಟು. ಸೊ ಆದ್ರಿಂದ ಧರ್ಮ ಅಂತ ಏನು ಅಂದ್ರೆ ತಿಳ್ಕೊಂಡ್ರಿ, ಹಿಂದೂ ಅಂತ ತಿಳ್ಕೊಂಡ್ರಿ. ಹಿಂದೂ ಧರ್ಮ ಏನ್ ನೋಡೋಣ. ಹಿಂದೂ ಧರ್ಮ ಅಂತ ಅಂದ್ರೆ ಇದಕ್ಕೆ ಸನಾತನ ಧರ್ಮ, ವೈದಿಕ ಧರ್ಮ, ಆರ್ಯ ಧರ್ಮ ಅಂತ ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಅಂದ್ರೆ ಇಂಗ್ಲಿಷ್ ನಲ್ಲಿ ಇಕ್ವಲೆಂಟ್ ವರ್ಡ್ಸ್ ಅಂತ ಹೇಳ್ತಾರೆ. ಸೊ ಆದ್ರಿಂದ ವೇದಗಳನ್ನು ಅವಲಂಬಿಸಿರುವುದರಿಂದ ವೈದಿಕ ಧರ್ಮವೆಂತಲೂ, ಆರ್ಯರು ಇದ ಈ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ರಿಂದ ಆರ್ಯ ಧರ್ಮ ಅಂತಲೂ ಕೂಡ ಇದ್ ಕಲ್ಸ್ಕೊತಾರೆ. ಅದರಿಂದ ಯಾರೋ ಒಬ್ರು ಮಾತಲ್ಲಿ ನಮ್ಮ ಆರ್ಯ ಧರ್ಮ ಅಂದ್ರು ಅಥವಾ ಸನಾತನ ಧರ್ಮ ಅಂದ್ರು ಅಂದ್ರೆ ನೀವ್ ಎದ್ಬಿಟ್ಟು ಅಲ್ಲ ಅಲ್ಲ ಅದೆಲ್ಲ ಅಲ್ಲ ಹಿಂದೂ ಧರ್ಮ ಅಂತ ಹೇಳ್ಬೇಕು ಅಂತ ಹೇಳಕೂಡ್ದು. ಇದೆಲ್ಲ ಒಂದೇ ಅರ್ಥಗಳಿಂದ ಒಡಗೂಡಿದೆ ಸಮಾನಾರ್ಥಕ ಪದಗಳು ಅಂತ ನಾನು ಹೇಳಿದೀನಿ. ಸೊ ಈಗ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗಿದೆ. ಈಗ ಸದ್ಗುಣಗಳು ಸನ್ಮಾರ್ಗ ಅಂತಂದ್ರೆ ಅಂದ್ರೆ ಏನು ಅಂತಂದ್ರೆ ಯಾವಾಗ್ಲೂ ಕೂಡ ನಾವು ಒಂದು ಒಳ್ಳೆಯ ಮನಸ್ಸು ಬುದ್ಧಿಯುಳ್ಳವರಾಗಬೇಕು. ಯಾವಾಗ್ಲೂ ಒಳ್ಳೆಯ ವಿಚಾರಗಳನ್ನೇ ಯೋಚನೆ ಮಾಡ್ತಾ ಇರ್ಬೇಕು ಮನಸ್ಸು ಬುದ್ಧಿನಲ್ಲಿ. ಪರೋಪಕಾರ ಬುದ್ಧಿಯುಳ್ಳವರಾಗಿರಬೇಕು, ಗುರು ಹಿರಿಯರಿಗೆ ವಿಧೇಯರಾಗಿರ್ಬೇಕು, ಅವರ ಮಾತುಗಳನ್ನ ನಾವು ಚಾಚೂ ತಪ್ಪದಲೆ ಪಾಲಿಸ್ಬೇಕು. ಯಾಕೆಂದ್ರೆ ಅವರು ಅನುಭವ ಉಳ್ಳವರಾಗಿರ್ತಾರೆ. ದೊಡ್ಡವರು ಮನೇಲಿ ತಂದೆ ತಾಯಿಗೆ ಆಗಿರ್ಬೋದು, ಅಜ್ಜ ಅಜ್ಜಿಯರಾಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರಾಗಿರ್ಬೋದು, ಅವರೆಲ್ಲ ಅನುಭವದಿಂದ ಕೆಲವು ಮಾತುಗಳನ್ನ ಹೇಳ್ತಾರೆ, ನಮ್ಮ ಹಿತ ಬಯಸ್ತಾರೆ, ಅವ್ರಿಗೆ ಕನ್ಸರ್ನ್ ಇದೆ ನಮ್ ಬಗ್ಗೆ, ಸೊ ಒಳ್ಳೇದಾಗ್ಲಿ ನಮ್ ಮಕ್ಕಳಿಗೆ ಅಂತ ಅಂತ ಅನ್ಬಿಟ್ಟು ಅದರಿಂದ ಅವ್ರು ಹೇಳಿದ್ದೆಲ್ಲಾನು ಕೂಡ ಪರಿಪಾಲನೆ ಮಾಡ್ತಾ ಬರಬೇಕು. ಸೊ ಈ ರೀತಿಯ ಒಂದು ಸದ್ಗುಣಗಳು ಇನ್ನೂ ಹೇಳ್ತಾ ಹೋದ್ರೆ ಪಟ್ಟಿ ಇಷ್ಟಿದೆ, ಅದ್ ಗ್ರಾಜುಯಲ್ ಆಗಿ ಹೇಳ್ತಾ ಬರ್ತೀನಿ. ಸೊ ಈ ರೀತಿಯ ಒಂದು ಮನೋಬುದ್ಧಿಗಳನ್ನ ಮತ್ತೆ ವಿಚಾರಗಳನ್ನ ನಾವು ಧಾರಣೆ ಮಾಡ್ಬೇಕು. ಧರ್ಮ ಅಂದ್ರೆ ಧರ್ಮ ಧಾರಣಾತ್ ಧಾರಣಾ ಧರ್ಮ ಇತಿ ಆಹುಹು ಅಂತಾರೆ. ಅಂದ್ರೆ ಆ ಧರ್ಮ ನಾವು ಧಾರಣೆ ಮಾಡೋದ್ರಿಂದ ಧರ್ಮ. ಕೆಲವು ವಿಚಾರಗಳನ್ನ ನಾವು ಧಾರಣೆ ಅಂದ್ರೆ ಮನಸ್ಸೊಳಗ್ ಹಾಕೊಂಡು ಆಚರಣೆಗೆ ತರಬೇಕು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ಗೆ ತಂದೆ ತಾಯಿ ಧರ್ಮ ಏನು? ಮಕ್ಕಳಿಗೆ ಸರಿಯಾಗಿ ಊಟ, ಬಟ್ಟೆ, ವಿದ್ಯೆ ಇದೆಲ್ಲ ಕೊಡ್ಬೇಕು. ಫಾರ್ ಎಕ್ಸಾಂಪಲ್ ಒಂದೊಂದ್ ಮಾತಲ್ಲಿ ಹೇಳೋದಾದ್ರೆ, ಇನ್ನು ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಸರಿಯಾದ ಒಂದು ವಿದ್ಯಾಭ್ಯಾಸ ಕೊಡ್ಬೇಕು, ಹಿತನುಡಿಗಳನ್ನು ಹೇಳಬೇಕು. ಮನೆಯಲ್ಲಿ ತಮ್ಮ ಮಕ್ಕಳನ್ನ ಹೆಂಗ್ ನೋಡ್ತಾರೋ ಅದೇ ರೀತಿ ಶಾಲೆಗೆ ಬರತಕ್ಕಂತಹ ಮಕ್ಕಳು ಕೂಡ ನಮ್ಮ ಮಕ್ಕಳು ಅಂತ ಅವರ ಹಿತವನ್ನು ಬಯಸ್ಬೇಕು. ಗುರುವಾದವನು ಸರಿಯಾದ ರೀತಿಯಲ್ಲಿ ತನಗೆ ತಿಳಿದಿರೋ ವಿಚಾರನ್ನೆಲ್ಲ ಶಿಷ್ಯರಿಗೆ ಧಾರೆ ಎರಿಬೇಕು. ಶಿಷ್ಯರು ಅಥವಾ ಸ್ಟೂಡೆಂಟ್ಸ್ ಅಂತ ಏನ್ ಹೇಳ್ತೀವಿ, ಅವರು ಕೂಡ ಹೇಳ್ಕೊಟ್ಟಿದ್ದನ್ನ ಚಾಚೂ ತಪ್ಪದಲೆ ಶ್ರವಣ ಮಾಡಿ, ಅಂದ್ರೆ ಕೇಳಿಸ್ಕೊಂಡು ಅದೇ ರೀತಿ ಅಭ್ಯಾಸ ಮಾಡಿ ತಮ್ಮ ಒಂದು ಉನ್ನತಿಗೋಸ್ಕರ ಶ್ರಮಿಸಬೇಕು. ಇದೆಲ್ಲ ಅವ್ರವ್ರವ್ರವ್ರ ಧರ್ಮ ಅವ್ರವ್ರು ಮಾಡ್ಬೇಕು. ಇದಕ್ಕೆ ಧರ್ಮ ಅಂತ ಹೇಳ್ತಾರೆ. ಭಗವಂತ ಅಂದ್ರೆ ದೇವರು ಪ್ರತಿಯೊಬ್ಬರಿಗೂ ಒಂದೊಂದು ಸ್ಥಾನಮಾನಗಳನ್ನ ಕೊಟ್ಟು ಮನುಷ್ಯನ ಜನ್ಮ ಕೊಟ್ಟು ಅವನು ಹುಟ್ಟಿಸಿರ್ತಾನೆ. ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು, ಅದನ್ ಬಿಟ್ಟು ಬೇರೆಯದಾಗಿ ನಾವು ನಡ್ಕೊಳ್ಬಾರ್ದು. ಈಗ ನಾವು ನೆಕ್ಸ್ಟ್ ನೋಡೋಣ. ನಿಮಗೆಲ್ಲ ವಿಷಯಗಳು ಸರಿಯಾಗಿ ಇಷ್ಟ ಆಗ್ತಿದ್ಯಾ? ಬಹಳ ಸರಳವಾಗಿ ನಾನು ಹೇಳ್ತಾ ಇದ್ದೀನಿ, ಎಷ್ಟೋ ಜನಕ್ಕೆ ಗೊತ್ತಿರಬಹುದು. ಆ ಓದಿರ್ತೀರಾ, ಕೇಳಿರ್ತೀರಾ, ನೀವೇ ತಿಳ್ಕೊಂಡಿರ್ತೀರಾ.
ಬರ್ದಿರ್ತೀರಾ ಇದೆಲ್ಲ ಎಕ್ಸಾಮ್ಗಳಲ್ಲೋ ಬೇರೆದ್ರಲ್ಲೋ ಎಕ್ಸಾಮ್ ಕಟ್ಟಿ, ಆದ್ರೂನು ಕೂಡ ಯಾರೋ ಒಬ್ರು ಬಂದು ಆಮನೆ ಸಾಮನೆ ಈ ತರ ಎದುರೆದುರಿಗೆ ಫೇಸ್ ಟು ಫೇಸ್ ಒಂಥರ ಮನ ಮುಟ್ಟುವಂತೆ ಹೇಳ್ತಾ ಇದ್ದಾರೆ ಅಂದ್ರೆ ಆವಾಗ ನಾವು ಬಹಳ ಅಲರ್ಟ್ ಆಗಿರ್ಬೇಕು. ಅಂದ್ರೆ ಜಾಗರೂಕ ಭಾವದಿಂದ ಅದನ್ನೆಲ್ಲ ಗ್ರಹಣ ಮಾಡ್ಬೇಕು. ಗ್ರಹಣ ಮಾಡಿದ್ಮೇಲೆ, ಗ್ರಹಣ ಅಂದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಆಮೇಲೆ ಧಾರಣೆ ಮಾಡ್ಬೇಕು. ಧಾರಣೆ ಮಾಡೋದು ಅಂದ್ರೆ ಬಟ್ಟೆ ತರ ಹಾಕೊಳ್ಳೋದು ಅಂತ ಅಲ್ಲ, ಅದನ್ನ ನಾವು ಅಳವಡಿಸ್ಕೊಳ್ಬೇಕು, ಅಡಾಪ್ಟ್ ಮಾಡ್ಕೊಂಡು ಅನುಸರಿಸಬೇಕು, ಇಂಪ್ಲಿಮೆಂಟೇಶನ್. ಆವಾಗ ನಮ್ಮಲ್ಲಿ ಒಂದು ಗಟ್ಟಿತನ ಬರುತ್ತೆ, ಅದನ್ನೇ ಆತ್ಮಸ್ಥೈರ್ಯ ಅಂತ ಹೇಳ್ತೀವಿ. ಎಲ್ಲರಿಗೂ ಇಷ್ಟ ಆಗ್ತಾ ಇದೆಯಾ? ಕೇಳಿಸ್ಕೊತಾ ಇದ್ದೀರಾ ತಾನೆ? ಆಯಾ ಏನ್ ಟೆಸ್ಟ್ ಬರ್ದಿದ್ದೀರಾ ಅದ್ರ ಟೆನ್ಷನ್ ಎಲ್ಲ ಹೋಗಿದೆ ತಾನೆ? ಅದ್ರಿಂದ ಈಗ ಸರಿಯಾಗಿ ಕಿವಿಗೊಟ್ಟು ಕೇಳ್ತಾ ಹೋಗಿ. ಈಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗೋಣ, ಸ್ಟೆಪ್ಪಿಗೆ. ಏನು ಅಂದ್ರೆ ಸಂಸ್ಕೃತಿ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.